Welcome back. ಇದು ನಮ್ಮನ್ನು ತುಂಬಾ ಕಾಡ್ತಾ ಇದೆ ಬಿಗ್ ಎಕ್ಸ್ಕ್ಲೂಸಿವ್. ಮುಂದೇನು ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಈಗೊಂದು ಬ್ರೇಕಿಂಗ್ ನ್ಯೂಸ್ ತೋರಿಸ್ತೀನಿ ನೋಡಿ. ನೀವು ಅನ್ಕೊಂಡೇ ಇರೋಲ್ಲ ಆದ್ರೆ ನಮ್ಮನ್ನು ಹೆಂಗ್ ಭಯ ಕಾಡುತ್ತೆ ಅಂತ. ಹಾಗೆ ಬಂದ್ರು, ಹೀಗೆ ಹೋದ್ರು. ಆದ್ರೆ ಎಲ್ಲಿ ಹೋದ್ರು? ವಿಮಾನ ಏರಿ ಭಾರತಕ್ಕೆ ಬಂದ್ರು, ದೂರದ ದೇಶದಿಂದ ಬಂದು. ಹಾಗಾದ್ರೆ ಹೋಗಿದ್ದಾದ್ರೂ ಎಲ್ಲಿಗೆ? ಒಗಟು ಒಗಟಾಗಿ ಅನ್ಸ್ತಿರ್ಬೋದು, ಆದ್ರೆ ಕೆಲವೇ ಕ್ಷಣದಲ್ಲಿ ಅದನ್ನ ಕಂಪ್ಲೀಟ್ ರಿವೀಲ್ ಮಾಡ್ತೀನಿ. Breaking news. ನಮ್ಮ ರಾಜ್ಯದಲ್ಲಿ ಕರೋನಾ ಹೆಚ್ಚಾಗೋದಕ್ಕೆ, ಬೆಂಗಳೂರು ಸಿಟಿನಲ್ಲಿ ಕರೋನಾ ಸಡನ್ ಆಗಿ ಹೆಚ್ಚಾಗೋದಕ್ಕೆ ಅವರೇ ಡೇಂಜರ್ ಆಗೋಗ್ಬಿಟ್ರ? ಹಾಗಾದ್ರೆ ಎಲ್ಲರಿಗಿಂತ ಡೇಂಜರ್ ಆಗಿರೋರು ಅವರು ಬಂದವರೇ ಎಸ್ಕೇಪ್ ಆಗಿ ಎಲ್ಲಿ ಹೋಗಿದ್ದಾರೆ? ಹಾಗಿದ್ರೆ ಪಕ್ಕದ ರಾಜ್ಯದಿಂದ ಕರುನಾಡಿಗೆ ಎಂಟ್ರಿ ತಗೋತಾ ಇದ್ದಾರಾ? Karnataka ಸರ್ಕಾರಕ್ಕೆ ಒಂದು ದೊಡ್ಡ ಹೊಸ ತಲೆನೋವು ಕಾಣಿಸ್ಕೊತಾ ಇದೆ. ಹಾಗಾದ್ರೆ ಯಾರವರು? ಕೆಲವೇ ಕ್ಷಣದಲ್ಲಿ ರಿವೀಲ್ ಮಾಡ್ತಿದ್ದೀನಿ. Breaking news. ಮೊದಲೇ ನಾವು ಒದ್ದಾಡ್ತಾ ಇದ್ದೀವಿ ಯಾರಪ್ಪ ಯಾರಪ್ಪ ಅಂತ, ಅವ್ರನ್ನ ಹುಡುಕುವಂತ ಟೆನ್ಷನ್ ಕೂಡ ಇದೆ. ಹಾಗಾದ್ರೆ ಅವ್ರು ಯಾರು, ಎಲ್ಲಿಂದ ಬಂದ್ರು, ಅದನ್ನ ಹೇಳೋಕ್ ಶುರು ಮಾಡಿದ್ರೆ ಗ್ಯಾರಂಟಿ ನೀವು ಕೂಡ ಆಶ್ಚರ್ಯ ಆಗುತ್ತೆ, ಮೈ ನಡುಗಿಸುತ್ತೆ. ಇದೀಗ ಬರ್ತಾ ಇರುವಂತಹ ಕೊರೋನಾ ಬ್ರೇಕಿಂಗ್ ನ್ಯೂಸ್. ದುಬೈನಿಂದ ವಿಮಾನ ಏರಿ ಕಣ್ಣೂರಿಗೆ ಬಂದ್ರು, ಆಮೇಲೆ ಏನಾದ್ರು ಅಂತೀರಾ? ಬರ್ತಾ ಇದೆ ನೋಡಿ ಬ್ರೇಕಿಂಗ್ ನ್ಯೂಸ್ ನಲ್ಲಿ. ನಾವು ತಪ್ಪು ಮಾಡದೇ ಇರ್ಬೋದು, ಆದ್ರೆ ಶಿಕ್ಷೆ ಅಂತೂ ಅನುಭವಿಸ್ಬೇಕೇ, ಆ ತರ ಬೆಳವಣಿಗೆ ಇದು. ದುಬೈನಿಂದ ವಿಮಾನ ಏರಿ ಕಣ್ಣೂರಿಗೆ ಬಂದ್ರು, ಕಣ್ಣು ಕ್ವಾರಂಟೈನ್ನಿಂದ ಎಸ್ಕೇಪ್ ಆಗಿದ್ದಾರಂತೆ ಮೂವತ್ತೈದು ಜನ. ಕೇರಳದಿಂದ ತಪ್ಪಿಸ್ಕೊಂಡು ಹಾಗಿದ್ರೆ ಕರ್ನಾಟಕ ಪ್ರವೇಶ ಮಾಡಿದ್ರು. ಈ ಎಲ್ಲ ಎಸ್ಕೇಪ್ ಆಗಿರುವಂತಹ ಮೂವತ್ತೈದು ಜನ ಕಾಸರಗೋಡಿನಿಂದ ಮಂಗಳೂರು, ಕೊಡಗಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಕೊಡಗಿಗೆ ಇಪ್ಪತ್ತು ಜನರ ಪ್ರವೇಶ, ಮಂಗಳೂರಿಗೆ ಹತ್ತು ಜನ ಎಂಟ್ರಿ ಕೊಟ್ಟಿದ್ದಾರೆ. ಹಂಗಾಗಿ ಮುಂದಿನ ದಿನದಲ್ಲಿ ನಮಗಾಗ್ತಿರುವಂತಹ ದೊಡ್ಡ ಪ್ರಾಬ್ಲಮ್ನ ಇವಾಗ್ಲೇ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೇರಳದಿಂದ ಸೇವಾ ಸಿಂಧು ಆಪ್ ನಲ್ಲಿ ನೋಂದಣಿ ಆಗಿದೆ, ನೋಂದಣಿ ಮಾಡಿಸ್ಕೊಂಡೇ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನುಳಿದ ಐದು ಜನ ಎಲ್ಲೋಗಿದ್ದಾರೋ, ಯಾವ ಊರ್ಲಿದ್ದಾರೋ ಯಾರಿಗೂ ಗೊತ್ತಿಲ್ಲ. ಮೂವತ್ತೈದು ಜನರ ಸಂಪರ್ಕ ಯಾರಿಗೂ ಸಿಗ್ತಾ ಇಲ್ಲ. ಜಿಲ್ಲಾಡಳಿತಗಳ ಬಳಿಯತ್ತು ಕೂಡ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ವಿಮಾನ ವ್ಯವಸ್ಥೆ ಮಾಡಿದ್ದವರ ವಿರುದ್ಧ ಇದೀಗ ಕ್ರಮ ತೆಗೆದುಕೊಳ್ಳಬೇಕು. ಈ ಕ್ಷಣ ನೀವು ನೋಡ್ತಿರುವಂತಹ ಆ ಎಕ್ಸ್ಕ್ಲೂಸಿವ್ ದೃಶ್ಯ, ದುಬೈನಿಂದ ಬಂದ್ರು, ಆದ್ರೆ ಅವ್ರು ಎಲ್ಲೋದ್ರು ಅದೇ ಗೊತ್ತಿಲ್ಲ.
ಅಪ್ಪಳೆ ವಿಡಿಯೋ.
ಇದು ದುಬೈನಿಂದ ಬಂದಂತಹ ದಿನದಲ್ಲಿ ನಡೆದಂತಹ ಬೆಳವಣಿಗೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಂದ್ರು ನಿಜ, ಬಂದ ಮೇಲೆ ಎಲ್ಲಿ ಹೋದ್ರು, ಅದಾದ್ಮೇಲೆ ಕರ್ನಾಟಕ ಎಂಟ್ರಿ ಕೊಟ್ರು ಮಂಗಳೂರು ಕೊಡಗು ಭಾಗಕ್ಕೆ. ಈಗ ಅವ್ರು ಟ್ರೇಸೇ ಸಿಗ್ತಿಲ್ಲ, ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಇದು ದೊಡ್ಡ ಮಟ್ಟದ ಆತಂಕ. Let's go. ಆಗಿದ್ರೆ ಮಂಗಳೂರಿಂದ ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Very good morning Kishan.
Good morning Harish.
ಇದು ಮುಂದಿನ ದಿನದಲ್ಲಿ ಏನಾಗ್ ಏನ್ ಬೇಕಾದ್ರೆ ಆಗ್ಬಿಡ್ಬೋದು ಅಂತ ಬೆಳವಣಿಗೆ ಕಿಶನ್ ಇದು.
ಆ ಖಂಡಿತ ಹರೀಶ್, ಯಾಕಂದ್ರೆ ಜಿಲ್ಲಾಡಳಿತಕ್ಕೆ ಸಮರ್ಪಕ ಮಾಹಿತಿ ಇಲ್ಲದಿರೋ ಕಾರಣಕ್ಕಾಗಿ ಈ ರೀತಿ ಆಗಿದೆ ಅನ್ನೋದನ್ನ ಮೇಲ್ನೋಟಕ್ಕೆ ತಿಳಿದು ಬಂದಿರುವಂತದ್ದು.
ಯಾಕೆ, ಯಾರ್ ನೆಗ್ಲಿಜೆನ್ಸಿ ಇದು, ಯಾಕೆ ಹಿಂಗಾಯ್ತು?
ಆ ಯಾಕಂದ್ರೆ ದುಬೈನಿಂದ ಒಂದು ಚಾರ್ಟೆಡ್ ಫ್ಲೈಟ್ ನಿನ್ನೆ ಕಾಸರಗೋಡಿಗೆ ಬಂದೆ, ಅಂದ್ರೆ ಕಣ್ಣೂರಿಗೆ ಬಂದಿತ್ತು. ಅದನ್ನ ಮಂಗಳೂರಲ್ಲಿ ಇಳಿಸೋಕೆ ಯಾವುದೇ ರೀತಿಯಾಗಿ ಪರ್ಮಿಷನ್ ಅನ್ನ ಜಿಲ್ಲಾಡಳಿತ ಕೊಟ್ಟಿಲ್ಲ. ಯಾಕಂದ್ರೆ ಅದು ಖಾಸಗಿ ಫ್ಲೈಟ್ ಆಗಿತ್ತು. ಸುಮಾರು ನೂರ ಎಂಬತ್ತು ಮಂದಿ ಆ ಫ್ಲೈಟ್ ಅಲ್ಲಿ ಇದ್ರು. ಅವರ ಮಾಹಿತಿ ಸಮರ್ಪಕವಾಗಿ ಖಾಸಗಿ ವಿಮಾನದ ಸಂಸ್ಥೆ ಜಿಲ್ಲಾಡಳಿತಕ್ಕೆ ಕೊಟ್ಟಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಂಗಳೂರಲ್ಲಿ ಅದನ್ನ ಲ್ಯಾಂಡ್ ಮಾಡೋಕೆ ಜಿಲ್ಲಾ
ಹೆಂಗೆ ಹೆಂಗೆ ಕಿಶನ್, ಒಂದೊಂದು ಪ್ರೈವೇಟ್ ಚಾಪರ್ ಬಂದು ಇಳಿಯುತ್ತೆ, ಅದು ಇಳಿಯೋ ಮಾಹಿತಿ ಇಲ್ವೇ ಇಲ್ಲ ಅಂದ್ರೆ ಹೇಗ್ ಸಾಧ್ಯ? ನಂಗೆ ನಂಬೋಕೆ ಆಗ್ತಿಲ್ಲಪ್ಪ ಇದು.
ಇಲ್ಲ. ಅಂದ್ರೆ ಜಿಲ್ಲಾಡಳಿತಕ್ಕೆ ಆ ಖಾಸಗಿ ಸಂಸ್ಥೆ ಸಮರ್ಪಕವಾದ ಮಾಹಿತಿಯನ್ನು ಕೊಟ್ಟಿಲ್ಲ, ಅದನ್ನು ಕಾಸರಗೋಡು ಜಿಲ್ಲಾಡಳಿತ ಕೊಟ್ಟಿದೆ.
ಹಾ
ಹಾಗಾಗಿ ಈ ಮಂಗಳೂರು ಜಿಲ್ಲಾಡಳಿತ ಏನ್ ಮಾಡಿದೆ, ನಮಗೆ ಸಮರ್ಪಕವಾದ ಮಾಹಿತಿ ಬೇಕು, ನೂರ ಎಂಬತ್ತು ಮಂದಿಯ ಎಲ್ಲ ಇಂಚಿಂಚು ಮಾಹಿತಿ ಕೂಡ ಬೇಕು ಅನ್ನೋದನ್ನ ವಿಮಾನಯಾನ ಸಂಸ್ಥೆಗೆ ಹೇಳಿಕೊಂಡಿತ್ತು. ಆದ್ರೆ ಆ ದಾಖಲೆಗಳನ್ನ ಪೂರ್ಣ ಪ್ರಮಾಣದಲ್ಲಿ ಆ ವಿಮಾನಯಾನ ಸಂಸ್ಥೆ ಕೊಟ್ಟಿಲ್ಲ. ಹಾಗಾಗಿ ಅವರು ಪರ್ಯಾಯವಾಗಿ ಕಾಸರಗೋಡು ಜಿಲ್ಲಾಡಳಿತಕ್ಕೆ ಮೊರೆ ಹೋಗ್ತಾರೆ.
ಅಲ್ಲಿ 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 ಜವಾಬ್ದಾರಿತ ಜವಾಬ್ದಾರಿತ ಜನಪ್ರತಿನಿಧಿ ಇದ್ದಾರೆ ಅಲ್ಲಿ.
ಅಲ್ಲಿ ಅವ್ರಿಗೆ ಆ ಖಂಡಿತ ಅಲ್ಲಿ ಯು ಟಿ ಖಾದರ್ ನಿನ್ನೆ ಸಂಜೆ ಹೋಗಿ ಅದೇ ಸಮಸ್ಯೆಯನ್ನ ಬಗೆಹರಿಸೋಕೆ ಪ್ರಯತ್ನ ಪಟ್ಟಿತ್ತು.
ಹಾ ಹೌದು.
ಯಾಕೆಂದ್ರೆ ನೂರ ಎಂಬತ್ತು ಮಂದಿ ಕಣ್ಣೂರು ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗಿದ್ರು. ಅವರಿಗೆ ಕಾಸರಗೋಡು ಹೋಟೆಲ್ ಅಲ್ಲಿ ಕ್ವಾರಂಟೈನ್ ವ್ಯವಸ್ಥೆ ಮಾಡಲಾಗಿತ್ತು.
ಹಾ
ಸುಮಾರು ಮೂವತ್ತರಿಂದ ಐವತ್ತು ಮಂದಿ ಅದರಲ್ಲಿ ಕನ್ನಡಿಗರು ಕೂಡ ಇದ್ರು. ಕನ್ನಡಿಗರು ಅಲ್ಲಿ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಹೋಟೆಲ್ ಅಲ್ಲಿ ನಮ್ಗೆ ಕ್ವಾರಂಟೈನ್ ವ್ಯವಸ್ಥೆಯಲ್ಲಿ ಭದ್ರತೆ ಇಲ್ಲ, ಹಾಗಾಗಿ ನಮ್ಮನ್ನ ಮಂಗಳೂರಿಗೆ ಕೊಂಡೋಗಿ ಬಿಡಿ ಎಂಬ ಜಿಲ್ಲಾ ಕಾಸರಗೋಡು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿದ್ರು. ಆದ್ರೆ ಜಿಲ್ಲಾಡಳಿತ ಸಮರ್ಪಕವಾಗಿ ಸ್ಪಂದನೆ ಮಾಡಿಲ್ಲ.
ಈಗ ಚಿಕ್ಕದಾಗಿ ಕೇಳ್ಬಿಡ್ತೀನಿ ಕಿಶನ್, ಲಾಸ್ಟ್ ಲಾಸ್ಟ್ ಪ್ರಶ್ನೆ ಅನ್ನೋದು, ಹಾಗಿದ್ರೆ ಈಗ ನೆಕ್ಸ್ಟ್ ಅವ್ರು ಕಂಡುಹಿಡಿಯಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡ್ತಿದ್ದಾರೆ?
ಇವಾಗ ಸೇವಾ ಸಿಂಧು ಆಪ್ ನಲ್ಲಿ ಅವರು ರಿಜಿಸ್ಟರ್ ಮಾಡಿದ್ದಾರೆ. ಸುಮಾರು ಮೂವತ್ತು ಮಂದಿ ಬಂದಿದ್ದಾರೆ. ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಭಾಗಗಳಿಗೆ ಹೋಗಿದ್ದಾರೆ ಅನ್ನೋದು ಸದ್ಯದ ಮಾಹಿತಿ.
ಹ್ಮ್
ಆ ಮೂವತ್ತು ಮಂದಿಯ ಮಾಹಿತಿ ಕೂಡ ಸೇವಾ ಸಿಂಧು ಆಪ್ ಅಲ್ಲಿ ಇದೆ. ಹಾಗಾಗಿ ಆ ಮೂಲಕ ಟ್ರೇಸ್ ಅನ್ನ ಮಾಡ್ತಿದ್ದಾರೆ. ಒಂದು ಮಾಹಿತಿ ಪ್ರಕಾರವಾಗಿ ಜಿಲ್ಲಾಡಳಿತಕ್ಕೆ ಆ ಮೂವತ್ತು ಮಂದಿ ಕೂಡ ಸಮರ್ಪ ಸಂಪರ್ಕಕ್ಕೆ ಬಂದಿದ್ದಾರೆ ಎಂಬ ಮಾಹಿತಿ ಇದೆ. ಜಿಲ್ಲಾಡಳಿತ ಕೂಡ ಇದನ್ನು ಒಪ್ಪಿಕೊಂಡಿದೆ. ಎಲ್ಲರನ್ನ ಟ್ರೇಸ್ ಮಾಡ್ತಾ ಇದೀವಿ, ಎಲ್ಲರೂ ಕೂಡ ನಮ್ಮ ಆ ಅವರೆಲ್ಲ ಕ್ವಾರಂಟೈನ್ ವಾಪಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಅವರನ್ನ ಹೊರಗಡೆ ತಿರುಗಾಡಕ್ಕೆ ಬಿಡೋದಿಲ್ಲ ಎಂಬ ಸ್ಪಷ್ಟವಾದ ಅಭಯವನ್ನ ಈಗ ಸದ್ಯಕ್ಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ ಹರೀಶ್.
ಓಕೆ, ಗೊತ್ತಿಲ್ಲ ಕಿಶನ್. ನಂಗೆ ಅದನ್ನೀಗ ಒಪ್ಕೊಳಕ್ ರೆಡಿ ಇಲ್ಲ, ನಾನಾಗ್ಲಿ ಅಥವಾ ಜನ ನೋಡ್ತಿರೋರಾಗ್ಲಿ. ಇವರಲ್ಲಿ ಹೊಟ್ಟೋಗ್ಬಿಟ್ಟಿದ್ದಾರೆ ಅಂದ್ರೆ ಇನ್ ಪ್ರಾಬ್ಲಮ್ ಏನಾಗುತ್ತೋ ಅಂತ ಆತಂಕ ಅಷ್ಟೇ. Thank you so much Kishan ಈ ಕ್ಷಣದ ಮಾಹಿತಿಗಾಗಿ. ನಮ್ಗಿರೋ ಭಯ ಅದೇ ಅಲ್ವಾ, ಅವ್ರು ಮೂವತ್ತೈದು ಜನ ಹೋದವರು ಮೂವತ್ತು ಸಾವಿರ ಜನಕ್ಕೆ ಹಬ್ಬಿಸ್ಬಿಟ್ರೆ ಅಂತಾನೆ ದೊಡ್ಡ ಭಯ. ಈಗಿನ ಬೆಳವಣಿಗೆ ಪ್ರಮಾಣವನ್ನು ನೋಡ್ತಾ ಇದ್ರೆ. ಒಂದು ಚಿಕ್ಕ ಬ್ರೇಕ್ ತಗೋತೀನಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ.